ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಮೂರ್ಛೆ ಹೊಂದಿದ ರಾಜನನ್ನು ಕೌಸಲ್ಯೆಯು ಸಮಾಧಾನಪಡಿಸಿದುದು, ಕೌಸಲ್ಯೆಯು ತಾನು ಕ್ರೂರವಾಕ್ಯಗಳನ್ನು ಆಡಿದುದಕ್ಕಾಗಿ ದಶರಥನ ಕ್ಷಮೆಯನ್ನು ಕೇಳಿದುದು ಎಂಬ 62ನೆಯ ಸರ್ಗಕ್ಕೆ ಸ್ವಾಗತ. ಕೌಸಲ್ಯೆಯು ತನ್ನ ಪುತ್ರನಾದ ಪ್ರಿಯಪುತ್ರನಾದ ಶ್ರೀರಾಮನು ತನ್ನನ್ನು ಅಗಲಿ ದೂರದ ಕಾಡಿಗೆ ಹೊರಟು ಹೋದನಲ್ಲ. ರಾಮ ಲಕ್ಷ್ಮಣ ಸೀತೆ ಮೂವರು ಕೋಮಲರಾಗಿದ್ದು ಆ ಕಾಡಿನಲ್ಲಿ ಅದೆಷ್ಟು ಕಷ್ಟಗಳನ್ನು ಸಹಿಸುತ್ತಿರುವರು. ಈ ರೀತಿಯಾದ ವಿಷಾದದಿಂದ ಕ್ರೋಧಿತಳಾಗಿ ತನ್ನ ಪತಿಯಾದ ದಶರಥನನ್ನು ನಿಂದಿಸುವಂತಹ ಚುಚ್ಚು ಮಾತುಗಳನ್ನು ಆಡುತ್ತಾಳೆ. ಮರುಕ್ಷಣದಲ್ಲಿ ಆಕೆಗೆ ತಾನು ಮಾಡಿದ ತಪ್ಪಿನ ಅರಿವಾಗುತ್ತದೆ. ಅಷ್ಟರಲ್ಲಾಗಲೇ ದಶರಥನು ಮೂರ್ಛಿತನಾದುದರಿಂದ ಆತನನ್ನು ಎಚ್ಚರಿಸಿ ಸಮಾಧಾನಿಸುತ್ತಾ ಆತನ ಕ್ಷಮೆ ಬೇಡುತ್ತಾಳೆ. ಹೀಗೆ ಕೋಪಗೊಂಡ ಕೌಸಲ್ಯೆಯು ಹೇಳಿದ ಕ್ರೂರವಾಕ್ಯಗಳನ್ನು ಕೇಳಿ ರಾಜನು ಪರಮ ದುಃಖಿತನಾಗಿ ಏನೂ ತೋರದೆ ಚಿಂತಿಸುತ್ತಿದ್ದು ಹಾಗೆಯೇ ಕಲಕಿದ ಇಂದ್ರಿಯವುಳ್ಳವನಾಗಿ ಪುನಃ ಪ್ರಜ್ಞೆ ತಪ್ಪಿದನು. ಬಹುಕಾಲದ ಮೇಲೆ ಚೇತರಿಸಿಕೊಂಡು ಬಿಸಿ ಬಿಸಿಯಾದ ನಿಟ್ಟುಸಿರನ್ನು ಬಿಟ್ಟು ಪಕ್ಕದಲ್ಲಿ ನಿಂತಿದ್ದ ಕೌಸಲ್ಯೆಯನ್ನು ಕಣ್ಣಿಟ್ಟು ನೋಡಿದನು. ಆತನಿಗೆ ಮೇಲೆ ಮೇಲೆ ವಿಧ ವಿಧವಾದ ಮನೋವಿಕಾರಗಳುಂಟಾಗಿ ಈ ನಡುವೆ ತಾನು ಬಹುಕಾಲದ ಹಿಂದೆ ಮಾಡಿದ ದುಷ್ಕಾರ್ಯವೊಂದು ನೆನಪಿಗೆ ಬಂದಿತು. ಶಬ್ದವನ್ನೇ ಗುರಿ ಹಿಡಿದು ಬಾಣಪ್ರಯೋಗವನ್ನು ಮಾಡತಕ್ಕ ಶಸ್ತ್ರ ಚಾತುರ್ಯವುಳ್ಳ ತಾನು ಪೂರ್ವದಲ್ಲಿ ಅಜ್ಞಾನದಿಂದ ಮಾಡಿದ ಆ ಮಹಾಘೋರ ಕೃತ್ಯವು ನೆನಪಿಗೆ ಬಂದ ಮೇಲೆ ಆತನ ವ್ಯಸನವು ಮತ್ತಷ್ಟು ಹೆಚ್ಚಿತು. ಆ ಮಹಾ ದುಃಖದಿಂದಲೂ ರಾಮ ವಿಷಯಕವಾದ ಚಿಂತೆಯಿಂದಲೂ ಬುದ್ಧಿಗೆಟ್ಟವನಾಗಿ ಒಳಗೊಳಗೆ ಈ ಶೋಕಾಗ್ನಿಗಳಿಂದ ಬೇಯುತ್ತಿದ್ದನು. ಕೊನೆಗೆ ಪಕ್ಕದಲ್ಲಿ ನಿಂತಿದ್ದ ಕೌಸಲ್ಯೆಯನ್ನು ನೋಡಿ ನಡುಗುತ್ತಾ ಕೈ ಮುಗಿದು ತಲೆಯನ್ನು ತಗ್ಗಿಸಿಕೊಂಡು ಅವಳಲ್ಲಿ ಕ್ಷಮೆಯನ್ನು ಬೇಡುವುದಕ್ಕಾಗಿ, ಎಲೆ ಕೌಸಲ್ಯೆ, ನನ್ನ ತಪ್ಪನ್ನು ಮನ್ನಿಸಬೇಕೆಂದು ಬೇಡುವೆನು. ಇದು ಕೈ ಮುಗಿದು ಪ್ರಾರ್ಥಿಸುವೆನು. ಶತ್ರುಗಳಿಗೂ ನೀನು ಕೇಡನ್ನು ಬಯಸುವವಳಲ್ಲ. ಸಮಸ್ತ ಜನರಲ್ಲಿಯೂ ಬಹಳ ದಯೆಯನ್ನು ತೋರಿಸತಕ್ಕವಳು. ಪತಿವ್ರತ ಧರ್ಮವನ್ನು ನೀನು ಚೆನ್ನಾಗಿ ಬಲ್ಲವಳು. ಲೋಕದಲ್ಲಿ ಗಂಡನು ಗುಣವಂತನಾಗಿದ್ದರೂ ಅಥವಾ ಗುಣಹೀನನಾಗಿದ್ದರೂ ಸ್ತ್ರೀಯರಿಗೆ ಆತನೇ ಪ್ರತ್ಯಕ್ಷ ದೈವವಲ್ಲವೇ? ಅದರಲ್ಲಿಯೂ ಧರ್ಮವನ್ನು ಚೆನ್ನಾಗಿ ಪರಾಮರ್ಶಿಸತಕ್ಕ ನಿನ್ನಂತಹ ಕುಲಸ್ತ್ರೀಯರಿಗೆ ಈ ವಿಷಯವನ್ನು ಹೇಳಿ ತಿಳಿಸಬೇಕಾದುದೇನು? ಯಾವಾಗಲೂ ಧರ್ಮರತೆಯಾಗಿ ಲೋಕದ ನ್ಯೂನಾತಿರೇಕಗಳೆಲ್ಲವನ್ನೂ ಚೆನ್ನಾಗಿ ತಿಳಿದ ನೀನು ಹೀಗೆ ಮೊದಲೇ ದುಃಖಿತನಾದ ನನ್ನನ್ನು ಈ ಕ್ರೂರ ವಾಕ್ಯಗಳಿಂದ ತಿರಸ್ಕರಿಸಬಹುದೇ?
ಎಷ್ಟೇ ದುಃಖದಲ್ಲಿದ್ದರೂ ನಿನ್ನಂತಹ ಪತಿವ್ರತೆಯರು ಗಂಡನೊಡನೆ ಈ ವಿಧವಾದ ಅಪ್ರಿಯ ವಾಕ್ಯಗಳನ್ನು ಆಡುವುದು ಉಚಿತವಲ್ಲ ಎಂದನು. ಹೀಗೆ ದೈನ್ಯದಿಂದ ಬೇಡುತ್ತಿರುವ ರಾಜನ ಮಾತನ್ನು ಕೇಳಿ ದೋಣಿಗಳಿಂದ ನೀರು ಸುರಿಯುವಂತೆ ಆಕೆಯ ಕಣ್ಣಿನಿಂದ ಫಳಫಳನೆ ಬಾಷ್ಪಧಾರೆಯು ಸುರಿಯಿತು. ಆಗ ಆಕೆಯು ಬಹಳವಾಗಿ ರೋದಿಸುತ್ತಾ ತನ್ನ ಕೈಗಳೆರಡನ್ನು ಕಮಲದ ಮೊಗ್ಗಿನಂತೆ ಜೋಡಿಸಿ ತಲೆಯ ಮೇಲಿಟ್ಟುಕೊಂಡು ಧರ್ಮ ಭಯದಿಂದ ಕೂಡಿದವಳಾಗಿ ಅತ್ಯಾತುರದಿಂದ ಮಾತುಗಳು ತಡವರಿಸುತ್ತಿರಲು, ಎಲೆ ಆರ್ಯನೇ, ಪ್ರಸನ್ನನಾಗು, ನಿನಗೆ ಸಾಷ್ಟಾಂಗ ಪ್ರಣಾಮ ಮಾಡಿ ಪ್ರಾರ್ಥಿಸುವೆನು. ನೀನು ನನ್ನನ್ನು ದೈನ್ಯದಿಂದ ಯಾಚಿಸಿದ ಮೇಲೆ ನನ್ನ ಬಾಳೇತಕ್ಕೆ? ಇಂತಹ ಮಹಾಪಾಪಕ್ಕೆ ನನ್ನನ್ನು ಒಳಗಾಗಿಸಿ ನೀನು ನನ್ನನ್ನು ಕೆಡಿಸಿಬಿಡಬೇಡ. ನಾನು ನಿನಗೆ ದಾಸಿಯಂತಲ್ಲವೇ? ಯಾವ ವಿಧದಲ್ಲಿಯೂ ನೀನು ನನ್ನನ್ನು ಶಿಕ್ಷಿಸುವುದಕ್ಕೆ ಬಾಧ್ಯನಾಗಿರುವೆ. ಶ್ಲಾಘ್ಯ ಗುಣವುಳ್ಳ ಮತ್ತು ಬುದ್ಧಿಶಾಲಿಯಾದ ಪತಿಯು ತನ್ನಲ್ಲಿ ಯಾಚಿಸುವ ಹಾಗೆ ಯಾವ ಸ್ತ್ರೀಯು ಮಾಡುವಳೋ ಆಕೆಯು ಹೆಂಗಸೆನಿಸಿಕೊಳ್ಳುವಳೆ. ಇಂಥವರು ಇಹ ಪರ ಲೋಕಗಳೆರಡಕ್ಕೂ ಬಹಿಷ್ಕೃತರಾದಂತೆಯೇ ಎಣಿಸಬೇಕು. ಎಲೈ ಮಹಾವೀರನೇ, ಧರ್ಮಜ್ಞನಾದ ನಿನ್ನ ಧರ್ಮ ಸಂಕಲ್ಪವನ್ನು ನಾನು ಬಲ್ಲೆನು. ನೀನು ಸತ್ಯವಾದಿ ಎಂಬುದನ್ನು ಬಲ್ಲೆನು. ಆದರೆ ಪುತ್ರ ಶೋಕವೆಂಬುದು ನನಗೆ ಯುಕ್ತಾಯುಕ್ತ ವಿವೇಚನೆ ಇಲ್ಲದಂತೆ ಮಾಡಿತು. ಈ ಸಂಕಟದಿಂದ ಹಿಂದು ಮುಂದು ನೋಡದೆ ನಾನು ಏನೋ ಹೇಳಿಬಿಟ್ಟೆನು. ಲೋಕದಲ್ಲಿ ದುಃಖವೆಂಬುದು ಮೊದಲು ಧೈರ್ಯವನ್ನು ಕೆಡಿಸುವುದು. ದುಃಖದಿಂದಲೇ ವಿವೇಕವು ಕೆಡುವುದು. ದುಃಖವು ಸಮಸ್ತವನ್ನು ಕೆಡಿಸುವುದು. ಮನುಷ್ಯನಿಗೆ ದುಃಖಕ್ಕಿಂತಲೂ ಬೇರೆ ಶತ್ರುವಾದವನು ಒಂದು ವೇಳೆ ಕೈಯಿಂದ ಹೊಡೆದರೂ ಸಹಿಸಬಹುದು. ಆ ದುಃಖದ ಪೆಟ್ಟನ್ನು ಮಾತ್ರ ಎಷ್ಟೇ ಅಲ್ಪವಾಗಿದ್ದರೂ ಸಹಿಸುವುದು ಕಷ್ಟವು. ಎಲೈ ವೀರನೇ, ಅಜ್ಞಾನಿಗಳಾದ ನಮ್ಮಂಥವರ ವಿಷಯವು ಹಾಗಿರಲಿ, ವಿಶೇಷ ಧರ್ಮಗಳನ್ನು ತಿಳಿದವರಾಗಿ ವೇದಶಾಸ್ತ್ರಗಳೆಲ್ಲವನ್ನೂ ನಿಸ್ಸಂದೇಹವಾಗಿ ತಿಳಿದಿರತಕ್ಕ ಯತಿಗಳೂ ಕೂಡ ಮನಸ್ಸಿನಲ್ಲಿ ದುಃಖವು ನಾಟಿದಾಗ ವಿವೇಕ ಶೂನ್ಯರಾಗುವರು. ಇನ್ನು ನನ್ನ ಪಾಡೇನು? ಎಲೈ ಮಹಾರಾಜನೇ, ರಾಮನ ವನವಾಸದಲ್ಲಿ ಈಗ 5 ದಿನಗಳು ಮಾತ್ರವೇ ಕಳೆದವು. ದುಃಖದಿಂದ ಬುದ್ಧಿಗೆಟ್ಟಿರುವ ನಮಗಾದರೂ ಆ 5 ದಿನಗಳೇ 5 ವರುಷಗಳಂತೆ ತೋರಿರುವುದು. ಆ ರಾಮನನ್ನು ನೆನೆಸಿಕೊಂಡ ಮಾತ್ರಕ್ಕೆ ನನ್ನ ಮನಸ್ಸಿನಲ್ಲಿ ನದಿ ವೇಗದಿಂದ ಸಮುದ್ರವು ಉಕ್ಕುವಂತೆ ಸಂಕಟವು ಉಕ್ಕುತ್ತಿರುವುದು ಎಂದಳು. ಹೀಗೆ ಕೌಸಲ್ಯೆಯು ಹೇಳುತ್ತಿರುವಾಗ ಆಪ್ಯಾಯ ವಾಕ್ಯಗಳನ್ನು ದಶರಥನು ಕೇಳುತ್ತಿರುವಾಗಲೇ ಬಿಸಿಲಿನ ವೇಗವು ಕ್ರಮಕ್ರಮವಾಗಿ ತಗ್ಗುತ್ತಾ ಬಂದು ಅಸ್ತಮಯ ಸಮಯವಾಯಿತು.
ರಾತ್ರಿಯು ಸಂಭವಿಸಿತು. ಕೌಸಲ್ಯಾದೇವಿಯ ಸಾಂತ್ವ ವಾಕ್ಯಗಳಿಂದ ದಶರಥನು ಸಮಾಧಾನಪಡಿಸಲ್ಪಡುತ್ತಿದ್ದರು ದುಃಖ ಪೀಡಿತನಾಗಿಯೇ ಎದ್ದು ಬಳಲಿಕೆಯಿಂದ ಹಾಗೆಯೇ ಮೈಮರೆತು ನಿದ್ರಿತನಾದನು. ಇಲ್ಲಿಗೆ 62ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.